ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯವಿಭಾಗಯೋಗ, ಶ್ಲೋಕ 8. ಪರಮಾತ್ಮನು ತಮೋಗುಣವು ಹೇಗೆ ಬಂಧಿಸುತ್ತದೆ ಎಂಬ ವಿಚಾರವನ್ನು ಈ ಶ್ಲೋಕದಲ್ಲಿ ವಿವರಿಸುತ್ತಿದ್ದಾನೆ. ತಮಸ್ತ್ವಜ್ಞಾನಜಂ ವಿದ್ಧಿ ಮೋಹನಂ ಸರ್ವದೇಹಿನಾಂ ಪ್ರಮಾದಾಲಸ್ಯ ನಿದ್ರಾಭಿಸ್ ತನ್ನಿಬಧ್ನಾತಿ ಭಾರತ. ಭಾರತ, ಹೇ ಅರ್ಜುನ, ಸರ್ವದೇಹೀನಾಂ ಎಲ್ಲ ದೇಹಾಭಿಮಾನಗಳನ್ನು, ಮೋಹನಂ ಮೋಹಗೊಳಿಸುವ, ತಮಃ ತಮೋಗುಣ, ತು ಆದರೋ, ಅಜ್ಞಾನಜಂ ಅಜ್ಞಾನದಿಂದ ಉತ್ಪನ್ನವಾದುದೆಂದು, ವಿದ್ಧಿ ತಿಳಿ, ತತ್ ಅದು, ದೇಹಿನಂ ಈ ಜೀವಾತ್ಮನನ್ನು, ಪ್ರಮಾದಾಲಸ್ಯ ನಿದ್ರಾಭಿ ಪ್ರಮಾದ ಆಲಸ್ಯ ಮತ್ತು ನಿದ್ರೆಗಳ ಮೂಲಕ, ನಿಬಧ್ನಾತಿ ಬಂಧಿಸುತ್ತದೆ. ಹೇ ಅರ್ಜುನ, ಎಲ್ಲ ದೇಹಾಭಿಮಾನಗಳನ್ನು ಮೋಹಗೊಳಿಸುವ ತಮೋಗುಣವಾದರೂ ಅಜ್ಞಾನದಿಂದ ಉತ್ಪನ್ನವಾದುದೆಂದು ತಿಳಿ. ಅದು ಈ ಜೀವಾತ್ಮನನ್ನು ಪ್ರಮಾದ, ಆಲಸ್ಯ ಮತ್ತು ನಿದ್ರೆಯ ಮೂಲಕ ಬಂಧಿಸುತ್ತದೆ. ತಮೋಗುಣವು ಅಜ್ಞಾನದಿಂದ ಹುಟ್ಟಿರುವುದು. ಮನುಷ್ಯನ ಬುದ್ಧಿಯನ್ನು ತಮೋಗುಣವು ಆವರಿಸಿದಾಗ ಅದು ವಿವೇಚನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಆಗ ವ್ಯಕ್ತಿಯು ಕುಡುಕನಂತೆ ವರ್ತಿಸುತ್ತಾನೆ. ತಾನು ಏನು ಮಾಡುತ್ತಿದ್ದೇನೆಂಬುದೇ ಅವನಿಗೆ ತಿಳಿಯದೇ ಹೋಗುತ್ತದೆ. ಯಾವುದೇ ವಸ್ತುವಿನ ಜ್ಞಾನವನ್ನು ಆಗ ಸ್ಪಷ್ಟವಾಗಿ ಗ್ರಹಿಸಲು ಸಾಧ್ಯವಾಗುವುದಿಲ್ಲ. ವ್ಯಕ್ತಿಯು ಭ್ರಮೆಗೆ ಒಳಗಾದವನಂತೆ ಮಾಡಬಾರದದ್ದನ್ನು ಮಾಡುತ್ತಾ ರಾಕ್ಷಸನಂತೆ ಜೀವಿಸುತ್ತಾನೆ. ಜೀವನದಲ್ಲಿ ಒಂದು ಉಚ್ಚ ಧ್ಯೇಯವು ಅವನಿಗಿರುವುದಿಲ್ಲ. ಯಾವುದೇ ಕೆಲಸದಲ್ಲಿ ದೃಢ ಸಂಕಲ್ಪವಿರುವುದಿಲ್ಲ. ಕೈಗೊಂಡ ಕೆಲಸದಲ್ಲಿ ಅದನ್ನು ಪೂರ್ತಿಗೊಳಿಸಬೇಕೆಂಬ ಹಠ ಸಾಧನೆಯೂ ಇಲ್ಲ. ಅಥವಾ ಅದಕ್ಕೆ ಬೇಕಾದ ಸತತ ಪ್ರಯತ್ನವೂ ಅವನಿಂದ ಸಾಧ್ಯವಿಲ್ಲ. ಆಲಸ್ಯನಾಗಿ ಗುಂಡು ಕಲ್ಲಿನಂತೆ ಅವನಿದ್ದು ಭೂಮಿಗೆ ಭಾರವಾಗಿ ಬದುಕುತ್ತಾನೆ. ಹೀಗೆ ಸತ್ವ, ರಜ ಮತ್ತು ತಮ ಎಂಬೀ ಮೂರು ಗುಣಗಳು ಮನುಷ್ಯನನ್ನು ಹೇಗೆ ಬಂಧಿಸುತ್ತವೆ ಎಂಬುದನ್ನು ಒಂದೊಂದನ್ನಾಗಿ ಪರಮಾತ್ಮನು ವಿವರಿಸಿದ್ದಾಯಿತು.